ತಮ್ಮ ಪಾದಸ್ಪರ್ಶದಿಂದ ಈ ನೆಲವನ್ನ ಜಲವನ್ನ ಪಾವನಗೈದು ಭಕ್ತ ಕುಲಕೋಟಿಯನ್ನು ಉದ್ಧರಿಸಿ ಹರಸಿರುವಂಥ ಮಹಾಮಹಿಮ ಪರಮ ಪೂಜ್ಯ ಸದ್ಗುರು ಯಲ್ಲಾಲಿಂಗ ಪ್ರಭುಗಳ ದಿವ್ಯ ಯೋಗ ಸಮಾಧಿಗೆ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಈ ದಿವ್ಯ ಪರಂಪರೆಯ ನಡೆದಾಡುವ ದೇವರಾಗಿ, ನಂಬಿದ ಭಕ್ತರ ನಂದಾದೀಪವಾಗಿ ಲಕ್ಷ ಲಕ್ಷ ಕೋಟಿ ಕೋಟಿ ಭಕ್ತರನ್ನು ಉದ್ಧಾರ ಮಾಡಿರುವಂಥ ಪರಮಪೂಜ್ಯ ಷಡಕ್ಷರ ಶಿವಯೋಗಿ ಸಿದ್ಧರಾಮ ಶಿವಯೋಗಿಗಳ ಜಂಗಮ ಚೈತನ್ಯಕ್ಕೆ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರ, ಮುಗಳಖೋಡದ ಎಲ್ಲ ಲಿಂಗ ಮಹಾಪ್ರಭುಗಳ, ಜಡಗ ಮುಗಳಖೋಡದ ಸಿದ್ಧರಾಮ ಶಿವಯೋಗಿಗಳ ಮೂರು ಶಕ್ತಿಗಳ ಸಂಗಮವಾಗಿ ಮಹಾ ಬೆಳಕನ್ನು ಚೆಲ್ಲಿ ಎಲ್ಲ ಕಾರ್ಯಕ್ರಮದ ಪಾವನ ಸಾನ್ನಿಧ್ಯವನ್ನು ದಯಪಾಲಿಸಿಕೊಂಡು ರಾಷ್ಟ್ರ, ರಾಜ್ಯದ, ವಿಶ್ವದ ಕಲ್ಯಾಣಮುಖಿಯಾಗಿ ಚಿಂತನವನ್ನು ಗೈಯುತ್ತಿರುವಂಥ ಪರಮಪೂಜ್ಯ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪ ಷಡಕ್ಷರ ಶಿವಯೋಗಿ ಡಾಕ್ಟರ್ ಮುರುಘರಾಜೇಂದ್ರ ಅಪ್ಪಗಳವರ ದಿವ್ಯ ಸನ್ನಿಧಾನದಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಬಿಜೆಪಿ ರಾಜ್ಯಾಧ್ಯಕ್ಷರಾಗಿರುವಂಥ ಆತ್ಮೀಯರಾದ ವಿಜಯೇಂದ್ರ ಅಣ್ಣ ಅವರಲ್ಲಿ ಶರಣಾರ್ಥಿಗಳನ್ನು ಸಲ್ಲಿಸಿ, ವೇದಿಕೆಯ ಮೇಲಿರುವಂಥ ಎಲ್ಲ ಪರಮಪೂಜ್ಯರಲ್ಲಿ, ಸಾಧು ಮಹಾರಾಜರಲ್ಲಿ, ಗಣ್ಯಮಾನ್ಯರಲ್ಲಿ, ಸೇರಿರುವ ಸರ್ವ ಭಕ್ತಾದಿಗಳಲ್ಲಿ ಆತ್ಮೀಯವಾಗಿರುವಂಥ ಶರಣು ಶರಣಾರ್ಥಿಗಳು. 5 ನಿಮಿಷದಲ್ಲಿ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ. ಕಾರಣ, ಇದು ಮಹಾಮಂಗಲೋತ್ಸವದ ಪುಣ್ಯ ಸ್ಮರಣೆಯ ವೇದಿಕೆಯಾಗಿರುವುದರಿಂದ ರಾಜ್ಯದ ಮೂಲೆ ಮೂಲೆಗಳಿಂದ ಇವತ್ತು ಗಣ್ಯಮಾನ್ಯರು ಈ ವೇದಿಕೆಯಲ್ಲಿ ಶ್ರದ್ಧಾಭಕ್ತಿಯಿಂದ ಪಾಲ್ಗೊಂಡಿದ್ದಾರೆ. ಇವರೆಲ್ಲರೂ ಕೂಡ ಎಲ್ಲ ಲಿಂಗಪ್ರಭುಗಳ ಸಿದ್ಧರಾಮ ಶಿವಯೋಗಿಗಳ ಅಪ್ಪಗಳ ಅಪರೂಪದ ಕರುಣೆಯನ್ನು ಹೊತ್ತು ಬೆಳೆದವರು. ಹಾಗಾಗಿ ಅವರೆಲ್ಲರೂ ಮಾತನಾಡುವಂಥ ವೇದಿಕೆ ಇದಾಗಿರುವುದರಿಂದ ಸಂಪ್ರದಾಯದಂತೆ ಶರಣಬಸವೇಶ್ವರರ ಪುರಾಣ 14 ದಿನಗಳ ಕಾಲ ಸಾಗಿ ಇಂದು 15ನೇ ದಿನದಲ್ಲಿ ಅದು ಮಹಾಮಂಗಲಗೊಳ್ಳುತ್ತಾ ಇದೆ. ನಿನ್ನೆ ಚರಿತ್ರೆಗೆ ಮಂಗಲವಾಗಿದೆ. ಸಂಪ್ರದಾಯದಂತೆ ಮತ್ತೆ ಪ್ರಾರಂಭ ಮಾಡುವಂತಹದ್ದು ನಮ್ಮ ಅಪರೂಪವಾಗಿರುವಂಥ ಪರಂಪರೆ. ಕಲಬುರಗಿ ಶರಣಬಸಪ್ಪನವರು ದಾಸೋಹ ಮೂರ್ತಿಗಳಾಗಿ, ಕಾಯಕ ಯೋಗಿಗಳಾಗಿ ಕೃಷಿ ಬದುಕನ್ನು ಬದುಕುವುದರ ಜೊತೆಗೆ ಈ ನಾಡಿನ ಜನತೆಗೆ ಸನ್ಮಾರ್ಗದ ದಯಾಧರ್ಮವನ್ನು ತೋರಿ ಬೆಳಕಾಗಿರುವಂಥವರು. ಇವತ್ತು ಕಲಬುರಗಿ ಅಂದ ತಕ್ಷಣವೇ ನೆನಪಾಗುವಂತಹದ್ದು ಕಲಬುರಗಿಯ ಶರಣಬಸವೇಶ್ವರರು. 17 ಮತ್ತು 18ನೇ ಶತಮಾನದಲ್ಲಿ ವಿಶ್ವಗುರು ಬಸವಣ್ಣನವರಂತೆ ಮತ್ತೊಮ್ಮೆ ಅಭಿನವ ಬಸವಣ್ಣನಾಗಿ ಈ ನಾಡಿನಲ್ಲಿ ಬಹಳ ದೊಡ್ಡ ಭಕ್ತಿಯ ಪಂಥವನ್ನು ಬೆಳಗಿದವರು ಕಲಬುರಗಿ ಶರಣಬಸಪ್ಪನವರು. ಅವರ ಸಮಾಧಿ ಆಯಿತು, ಮಂಗಲ ಆಯಿತು. ಬಹಳ ವಿಚಿತ್ರ ಅಂದರೆ ಅವರ ಚರಿತ್ರೆಯಲ್ಲಿ ಬರುವಂಥ ಅಪರೂಪದ ಪ್ರಸಂಗ, ಮರುದಿನ ಬೆಳಗಿನ ಜಾವ ಬಹಳ ವಿಶೇಷವಾಗಿರುವಂಥ ಸಂದರ್ಭ. ಹುಮನಾಬಾದದ ಸಂತೆಗೆ ಒಬ್ಬ ಭಕ್ತ ಹೋಗಿರ್ತಾನೆ. ಅಲ್ಲಿ ಹುಮನಾಬಾದದ ಸಂತೆಯೊಳಗ ಅವನಿಗೆ ಶರಣಪ್ಪನವರು ದರ್ಶನ ಕೊಡ್ತಾರೆ. ಎಷ್ಟು ವಿಶೇಷವಾದ ದರ್ಶನ ಅಂದರೆ, ನಿನ್ನೆ ಸಮಾಧಿಯೊಳಗ ಪಾಲ್ಗೊಂಡಾನ, ಇವತ್ತು ಹುಮನಾಬಾದದ ಸಂತೆಯೊಳಗ ಶರಣರು ದರ್ಶನ ಕೊಟ್ಟಾರ. ದರ್ಶನ ಕೊಡೋದು ಅಷ್ಟೇ ಅಲ್ಲ, ಆ ಭಕ್ತ ಶರಣು ಮಾಡಿದಾಗ ಆ ಭಕ್ತನಿಗೆ ಅಪ್ಪಣೆ ಮಾಡಿದ್ರಂತ, ನೋಡ್ರಿಪ್ಪ, ದಾಸೋಹದ ಮಹಾಮನೆಯ ಆ ಮಾಡದೊಳಗ ಗೂಡಿನೊಳಗ ಒಂದು ಬಂಗಾರದ ಕಡಗ ಇಟ್ಟೀವಿ, ಅದನ್ನ ದೊಡ್ಡಪ್ಪ ಗೌಡರು ತಗೊಂಡು ದಾಸೋಹದ ಪರಂಪರೆಯನ್ನು ಬೆಳೆಸ್ರಿ ಅಂತ ಅಪ್ಪಣೆ ಮಾಡ್ರಿಪ್ಪ ಅಂತ ದರ್ಶನ ಕೊಟ್ರಂತ. ಈ ಅಪರೂಪವಾಗಿರುವಂಥ ದರ್ಶನದಿಂದ ನಾವು ಒಂದು ಸತ್ಯವನ್ನು ತಿಳ್ಕೋಬೇಕು. ಎಮ್ಮವರಿಗೆ ಸಾವಿಲ್ಲ, ಎಮ್ಮವರು ಸಾವನರಿಯರು, ಸಾವಿಂಬುದು ಸ್ವಯವಲ್ಲ, ಗುಹೇಶ್ವರ ಲಿಂಗದಲ್ಲಿ ಬಯಲಾದ ಶರಣಂಗೆ ಸಾವೇ ಇಲ್ಲ ನೋಡ. ಈ ಜಗತ್ತಿನೊಳಗ ಸತ್ತು ಸತ್ತವರು ಬಹಳ ಜನ ಆದಾರ, ಇದ್ದು ಸತ್ತವರು ಬಹಳ ಜನ ಆದಾರ. ಆದ್ರ ಬಯಲಿಗೆ ಬಯಲಾಗಿ ನಿತ್ಯ ಸೂರ್ಯ ಚಂದ್ರರಂತೆ ಈ ಜಗತ್ತಿಗೆ ಬೆಳಕಾದವರೇ ಮಹಾತ್ಮರು, ಶರಣರು, ಸಂತರು, ಸತ್ಪುರುಷರು. ಅಂತ ಶರಣರ ಚರಿತ್ರೆ ನಮ್ಮೆಲ್ಲರ ಬದುಕಿಗೆ ಬೆಳಕಾಗಲಿ, ನಮ್ಮೆಲ್ಲರ ಬದುಕಿಗೆ ನಿಜವಾಗಿರುವಂಥ ಭಕ್ತಿಯ ಶಕ್ತಿಯನ್ನು ತುಂಬಲಿ ಅನ್ನುವಂಥ ನುಡಿಗಳ ಮೂಲಕ ಪರಮ ಪೂಜ್ಯ ಅಪ್ಪ ಅವರ ಅಪ್ಪಣೆಯಂತೆ ಈ ವರ್ಷ ಈ ವೇದಿಕೆಯನ್ನು ಬಳಸಿಕೊಂಡು ಸೇವೆಯನ್ನ ಅತ್ಯಂತ ಭಕ್ತಿಯಿಂದ ನಾವು ಸಲ್ಲಿಸಿದ್ದೇವೆ. ಅವರ ಕೃಪೆ ನಮ್ಮ ಮೇಲೆ, ನಿಮ್ಮ ಮೇಲೆ, ಎಲ್ಲರ ಮೇಲೆ ಇರಲಿ ಅಂತ ತಿಳ್ಕೊಂಡು ಈ ಪ್ರವಚನದ ನುಡಿಗಳನ್ನು ಪೂಜ್ಯರ ಪಾದಕ್ಕೆ ಅರ್ಪಣೆ ಮಾಡಿ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ. ಸರ್ವರಿಗೂ ಶರಣು ಶರಣಾರ್ಥಿಗಳು.